ಎಲ್ಲ ಶಿಕ್ಷಕ ಆಕಾಂಕ್ಷಿಗಳಿಗೂ ನಮ್ಮ know now ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ಇದೀಗ ಏನು 2023ರಲ್ಲಿ ಶಾಲಾ ಶಿಕ್ಷಕರಿಗೆ ನೇಮಕಾತಿಯಲ್ಲಿ ಸಂಬಂಧಿಸಿದಂತೆ ಕೋರ್ಟ್ ಕೇಸ್ ಆಗಿತ್ತು, ಅದೀಗ ಮತ್ತೊಮ್ಮೆ ಮುಂದೂಡಲಾಗಿದೆ. ಸೊ ಅದು ಯಾವ ದಿನಾಂಕಕ್ಕೆ ಮುಂದೂಡಲಾಗಿದೆ, ಅದಷ್ಟೇ ಅಲ್ಲದೆ ಇನ್ನು ಮುಂದೂಡಿದ ದಿನಾಂಕದ ಒಳಗಡೆ ಮತ್ತೊಮ್ಮೆ TET call for ಆಗುತ್ತಾ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಬರುತ್ತೆ. ಸೊ ಈಗ ನೀವಿಲ್ಲಿ ನೋಡ್ತಾ ಇರ್ಬೋದು. ಸೊ ಇಲ್ಲಿ Leelavathi N versus the state of Karnataka ಅಂತ ಇದೆ. ಸೊ ಕರ್ನಾಟಕ ಸ್ಟೇಟ್ ಅವ್ರ ಮೇಲೆ ಹಾಕಿರುವಂಥ ಒಂದು ಕೇಸ್ ಇದು. ಸೊ ಇದು ಯಾವಾಗ ಹಾಕಿದ್ದು ಅನ್ನೋದಾದರೆ, ಸೊ 15/12/2023 ಸುಪ್ರೀಂ ಕೋರ್ಟ್ನಲ್ಲಿ ಹಾಕಿದ್ದಂಥದ್ದು. ಸೊ ಈಗ ಈ ಕೇಸು ಇಂದು ಅದು ಕ್ಲಿಯರ್ ಆಗಬೇಕಿತ್ತು. ಸೊ ಇನ್ನೂ ಆಗಿಲ್ಲ. ಈಗೇನಾಗಿದೆ ಅಂತಂದರೆ ಅದು ಮತ್ತೆ ಪೆಂಡಿಂಗ್ ಆಗಿದೆ. ಸೊ ನೀವು ನೋಡ್ತಾ ಇರ್ಬೋದು, ಮತ್ತೆ ಪೆಂಡಿಂಗ್ ಅಂತ ಇದೆ. ಮತ್ತು tentatively case may be listed on. So next ಯಾವಾಗ ಇದು ಹಿಯರಿಂಗ್ ಇರುತ್ತೆ ಅನ್ನೋದಾದರೆ ನೆಕ್ಸ್ಟ್ ಫೆಬ್ರವರಿ 25ಕ್ಕೆ. ಸೊ ಆಲ್ಮೋಸ್ಟ್ ಈ ಒಂದು ಟೈಮ್ ಒಳಗಡೆ ನಮಗೆ ನೋಟಿಫಿಕೇಶನ್ ಆಗುವಂಥ ಏನು ಈ ಒಂದು TET ನೋಟಿಫಿಕೇಶನ್ಸ್ ಆಗುವಂಥ ಚಾನ್ಸಸ್ ಇದ್ದಾವೆ. ಸೊ ಆದ್ದರಿಂದ ಈ TET ನೋಟಿಫಿಕೇಶನ್ ಈ ಫೆಬ್ರವರಿ ಎಂಡ್ ಅಥವಾ ಮಾರ್ಚ್ 15 ಒಳಗಡೆ ಆಗಬೇಕು. ಇನ್ ಕೇಸ್ ಆಗ ಆಗಿಲ್ಲ ಅಂತಂತಂದರೆ, ಇನ್ನೂ ಏನಾದ್ರು ಒಳ ಮೀಸಲಾತಿ ಮುಂದಕ್ಕೆ ಹೋಯಿತು ಅಂತಂತಂದರೆ ಆಗ ನಿಮಗಿನ್ನೂ ಈ ಒಂದು TET ಮುಂದುವರಿಯುವಂಥ ಸಾಧ್ಯತೆ ಇದೆ. ಸೊ ಯಾವಾಗ ಆಗ್ಬೋದು ಅಂತಂದರೆ ಅದು ಮೇ ಅಥವಾ ಜೂನ್ಗೆ ಆಗ್ಬೋದು. ಆದರೆ ಸಾಧ್ಯವಾದಷ್ಟು ಬೇಗ ಇದು ಆಲ್ಮೋಸ್ಟ್ ಇದು ಫೆಬ್ರವರಿ ಎಂಡ್ ಅಥವಾ ಮಾರ್ಚ್ ಫಸ್ಟ್ ವೀಕಲ್ಲೇ ಮುಗೀತಾ ಹೋಗುತ್ತೆ. ಸೊ ಮಾರ್ಚ್ ಫಸ್ಟ್ ವೀಕಲ್ಲಿ ಸುಮಾರು ಸ್ಪರ್ಧಾರ್ಥಿಗಳ ಕನಸು ನನಸಾಗಲಿದೆ.
ಇದು ಮುಗಿದ್ರೆ
ಏನಕ್ಕೆ ಅಂತಂದರೆ ಇದೇ ವರ್ಷದಲ್ಲಿ ನೇಮಕಾತಿಗಳೇನಾದರೂ ಆದರೆ ಸೊ ಅವರ ಒಂದು ಗೌರ್ಮೆಂಟ್ ಜಾಬ್ ಪಡ್ಕೋಬೇಕು ಅನ್ನುವಂಥ ಒಂದು ಅವರ ಒಂದು ಕನಸುಗಳು ಸಹ ನನಸಾಗ್ತಾ ಹೋಗ್ತವೆ. ಸೊ ಅದರಿಂದ ಸಾಧ್ಯವಾದಷ್ಟು ಬೇಗ ಈ TETನ್ನು ಸಹ ಕರೀಲಿ. ಅದಷ್ಟೇ ಅಲ್ಲದೆ ಈ ಕೋರ್ಟ್ ಕೇಸ್ ಏನಿದೆ, ಈ ಸುಪ್ರೀಂ ಕೋರ್ಟ್ ಕೇಸ್ ಏನಿದೆಯೋ ಅದು ಸಹ ಸಾಧ್ಯವಾದಷ್ಟು ಬೇಗ ಮುಗೀಲಿ ಅಂತ ಆಶಿಸ್ತಾ, ಸೊ ವೀಕ್ಷಕರೇ, ಇದಾಗಿತ್ತು ಇಂದಿನ ವಿಡಿಯೋ. ಇದೇ ರೀತಿಯ ಮತ್ತಷ್ಟು ಮಾಹಿತಿಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ರೀತಿಯ ಉಚಿತ ತರಗತಿಗಳು, ಅದಷ್ಟೇ ಅಲ್ಲದೆ ಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಿಸಿದಂತೆ ಎಲ್ಲ ವಿಷಯಗಳ ಮಾಹಿತಿ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.